ಎಲ್ಲರಿಗೂ ನಮಸ್ಕಾರ, Amitha's kitchen and lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಬೀಟ್ರೋಟನ್ನು ಉಪಯೋಗಿಸಿಕೊಂಡು ಒಂದು ಯುನೀಕ್ ಆದ ರೆಸಿಪಿಯನ್ನು ಮಾಡಿ ತೋರಿಸ್ತಿದ್ದೇನೆ. ನಿಮಗೆ ಅನಿಸ್ಬೋದು ರೆಸಿಪಿಯನ್ನು ನೋಡಿ, ಓ ಬೀಟ್ರೋಟಿಂದ ಈ ರೀತಿ ಕೂಡ ಮಾಡ್ಬೋದಲ್ಲ, ಮಕ್ಕಳು ಇದನ್ನು ತುಂಬ ಇಷ್ಟಪಟ್ಟು ತಿಂತಾರೆ, ನಾವು ಕೂಡ ಒಂದ್ಸಲ ಟ್ರೈ ಮಾಡುವ ಅಂತ ಅನಿಸ್ಬೋದು. ಹಾಗಾದರೆ ಬನ್ನಿ Amitha's kitchen ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ಮೊದಲಿಗೆ ಇಲ್ಲಿ ನಾನು ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಬಾಂಬೆ ರವೆ ತಗೊಂಡಿದ್ದೇನೆ, ಸಣ್ಣ ರವೆ ತಗೊಂಡಿದ್ದೇನೆ. ಅದಕ್ಕೆ ಈಗ ರವೆ ಮುಳುಗುವಷ್ಟು ನೀರನ್ನು ಹಾಕಿಕೊಳ್ಳುವ. ನೀರನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಮುಚ್ಚಳ ಮುಚ್ಚಿ ರವೆಯನ್ನು ಒಂದು ಐದು ನಿಮಿಷ ನೆನೆಲಿಕ್ಕೆ ಬಿಡುವ. ಇಲ್ಲೊಂದು ಮಿಕ್ಸರ್ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಈಗ ಒಂದು ಅರ್ಧ ಬೀಟ್ರೋಟನ್ನು ಹಾಕಿಕೊಳ್ಳುವ. ಈಗ ಚಿಕ್ಕದಾಗಿ ಕಟ್ ಮಾಡಿ ಹಾಕಿಕೊಳ್ಳುವ. ಅದಕ್ಕೆ ಎರಡು ಕಾಯಿ ಮೆಣಸು, ಒಂದು ತುಂಡು ಶುಂಠಿ, ಮೂರು ಎಸಳು ಬೆಳ್ಳುಳ್ಳಿ. ಈಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಂಡು ಬರುವ. ಜಾಸ್ತಿ ನೀರು ಬೇಡ, ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಂಡು ಬಂದರೆ ಆಯಿತು. ಇಲ್ಲಿ ಬೀಟ್ರೋಟನ್ನು ನಯವಾಗಿ ರುಬ್ಬಿಕೊಂಡಾಯಿತು. ರುಬ್ಬಿದಂಥ ಮಿಶ್ರಣವನ್ನು ಈ ಮಣ್ಣಿನ ಚಟ್ಟಿಗೆ ಹಾಕ್ತಾ ಇದ್ದೇನೆ. ರುಬ್ಬಿದಂಥ ಮಿಶ್ರಣಕ್ಕೆ ಒಂದು ಕಪ್ಪು ಮೈದಾವನ್ನು ಸೇರಿಸ್ತಾ ಇದ್ದೇನೆ. ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಗೋಧಿ ಹಿಟ್ಟನ್ನು ಕೂಡ ಸೇರಿಸ್ತಾ ಇದ್ದೇನೆ. ಮೈದಾದ ಬದಲು ಎರಡು ಕಪ್ಪು ಕೂಡ ಗೋಧಿ ಹಿಟ್ಟನ್ನು ಸೇರಿಸಿಕೊಳ್ಬೋದು. ರುಚಿಗಾಗುವಷ್ಟು ಉಪ್ಪು. ಈಗ ಇಲ್ಲಿ ನೆನೆಸಿದಂಥ ರವೆ ನೋಡಿ, ರವೆ ಕೂಡ ಚೆನ್ನಾಗಿ ನೆಂದಿದೆ, ಅರಳಿದೆ. ಅದನ್ನು ಕೂಡ ಇದಕ್ಕೆ ಸೇರಿಸಿಕೊಳ್ಳುವ. ಇವಾಗ ಎಲ್ಲವನ್ನು ಕೂಡ ಒಟ್ಟಿಗೆ ಸೇರಿಸಿ ಚೆನ್ನಾಗಿ ಒಮ್ಮೆ ಕಲಸಿಕೊಳ್ಳುವ. ಚೆನ್ನಾಗಿ ಚಪಾತಿ ಹಿಟ್ಟು ಕಲಸ್ತೇವಲ್ಲ, ಅದೇ ರೀತಿ ಹಿಟ್ಟನ್ನು ಕಲಸಿಕೊಳ್ಳುವ. ಹಿಟ್ಟನ್ನು ನೋಡಿ ಕಲಸಿಕೊಂಡಾಯಿತು. ಹಿಟ್ಟು ಈ ರೀತಿ ಇದೆ ನೋಡಿ, ಈ ರೀತಿ ಇದೆ, ಸಾಫ್ಟ್ ಇದೆ, ತುಂಬ ಗಟ್ಟಿ ಇಲ್ಲ. ನೀವು ಇದಕ್ಕೆ ಬೇಕು ಇನ್ನೂ ಮಸಾಲೆ ಬೇಕು ಅಂತಿದ್ರೆ ರುಬ್ಬುವಾಗ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಬೋದು, ಕರಿಬೇವು ಹಾಕಿಕೊಳ್ಬೋದು, ಜೀರಿಗೆಯನ್ನು ಕೂಡ ಹಾಕಿಕೊಳ್ಬೋದು. ಹಾಕಿಕೊಂಡು ಗ್ರೈಂಡ್ ಮಾಡಿ ಇದಕ್ಕೆ ಸೇರಿಸಿದರೆ ಆಯಿತು. ಸೇರಿಸಿಕೊಂಡ ನಂತರ ಇದಕ್ಕೆ ಹಾಕಿಕೊಳ್ಬೋದು. ನೋಡಿ, ಇನ್ನು ಇದರಿಂದ ನಾವು ನೋಡಿ ಇಷ್ಟು ದೊಡ್ಡ ಉಂಡೆಯನ್ನು ಮಾಡಿ ಇಟ್ಕೊಳ್ಳುವ. ನಾನೀಗ ನಾಲ್ಕು ಉಂಡೆಯನ್ನಾಗಿ ಮಾಡಿದ್ದೇನೆ ಅಷ್ಟು ಹಿಟ್ಟಲ್ಲಿ. ಇನ್ನಿದನ್ನು ನಾವು ಇಲ್ಲಿ ಕಟ್ಟೆ ಕ್ಲೀನ್ ಮಾಡಿದ್ದೇನೆ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ಎಣ್ಣೆ ಹಾಕಿ ನಾವು ಇದನ್ನು ಲಟ್ಟಿಸಬೇಕು. ಹುಡಿ ಹಾಕಿಕೊಳ್ಳೋದು ಬೇಡ, ಎಣ್ಣೆ ಹಾಕಿಯೇ ಲಟ್ಟಿಸುವ. ಚಪಾತಿ ಹದಕ್ಕೆ ಲಟ್ಟಿಸ್ಕೊಂಡ್ರೆ ಆಯಿತು. ಚಪಾತಿ ಲಟ್ಟಿಸ್ತೇವಲ್ಲ, ಅದೇ ರೀತಿ ಲಟ್ಟಿಸ್ಕೊಳ್ಳ. ಈಗ ಲಟ್ಟಿಸಿದಂಥ ಹಿಟ್ಟಿಂದ ನಾವು ಇದನ್ನೆಲ್ಲ ಕಟ್ ಮಾಡಿ ತೆಗೆಯುವ. ನೋಡಿ, ಹೀಗೆ ಫಸ್ಟಿಗೆಲ್ಲ ಹೀಗೆ ಮಾಡಿ ಇಟ್ಟುಕೊಳ್ಳೋ ನಾವು. ನೋಡಿ, ಈ ಸೈಜಿಗೆ ಮಾಡಿ ಇಟ್ಟು ಬಾಣಲಿಗೆ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕಾಯಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಚೆನ್ನಾಗಿ ಕಾದಿದೆ. ಇವಾಗ ಮಾಡಿಟ್ಟಂಥ ಪೂರಿಯನ್ನು ಇದಕ್ಕೆ ಹಾಕುವ.
ಉಬ್ಬಿಕೊಂಡು ಬರುವಾಗ ಮೇಲಿಂದ ಹೀಗೆ ಎಣ್ಣೆಯನ್ನು ಹಾಕಬೇಕು ನೋಡಿ. ಈ ರೀತಿ ಮೇಲಿಂದ ಎಣ್ಣೆ ಹಾಕಿದರೆ ಚೆನ್ನಾಗಿ ಉಬ್ಬಿ ಬರ್ತದೆ ನೋಡಿ. ಇವಾಗ ಇದನ್ನು ಕೌಚಿ ಹಾಕಿಕೊಳ್ಳುವ. ಮಕ್ಕಳಿಗೆಲ್ಲ ಒಂದು ಇಷ್ಟಪಟ್ಟು ತಿನ್ನುವ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಯಾವಾಗಲೂ ಒಂದೇ ಥರದ ರೆಸಿಪಿ ಮಾಡಿ ಮಾಡಿ ಬೋರ್ ಅನಿಸುವಾಗ ಈ ಥರದ್ದು ಕೂಡ ಮಾಡಿ ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಕೆಲವು ಮಕ್ಕಳು ಏನು ಕೂಡ ತಿನ್ನೋದೇ ಇಲ್ಲ, ಅಂಥ ಮಕ್ಕಳಿಗೆಲ್ಲ ಉಂಟಲ್ಲ ಇದನ್ನು ಮಾಡಿಕೊಡಿ ನೋಡಿ. ಚೆನ್ನಾಗಿ ಫ್ರೈ ಆಯಿತು. ಇವಾಗ ಇದನ್ನು ತೆಗೆಯುವ. ಇದು ಎಣ್ಣೆ ಕೂಡ ಜಾಸ್ತಿ ಹೀರಿಕೊಳ್ಳುವುದಿಲ್ಲ. ಹಾಗೆ ಇನ್ನೊಂದು ಪೂರಿಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಅದು ಉಬ್ಬಿಕೊಂಡು ಬರುವಷ್ಟು ಹೊತ್ತಿಗೆ ನಾವು ಸರಿಯಾಗಿ ಎಣ್ಣೆಯನ್ನು ಇದರ ಮೇಲೆ ಹಾಕಬೇಕು ನೋಡಿ. ಈ ರೀತಿ ಹಾಕಬೇಕು, ಆವಾಗ ಚೆನ್ನಾಗಿ ಅದು ಉಬ್ಬಿ ಬರ್ತದೆ ನೋಡಿ. ನೋಡಿ ನೋಡಿ ಉಬ್ಬಿ ಬರುವ ತನಕ ಅದಕ್ಕೆ ಎಣ್ಣೆ ಹಾಕ್ತಾನೆ ಇರಬೇಕು ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿ ಬಂತು ನೋಡಿ. ಎರಡು ಬದಿ ಕೂಡ ಚೆನ್ನಾಗಿ ಪೂರಿ ಫ್ರೈ ಮಾಡುವ ರೀತಿಯಲ್ಲಿ, ಪೂರಿ ಅಂತಲೇ ಹೇಳ್ಬೋದು ಇದನ್ನು, ಅದೇ ರೀತಿಯಲ್ಲಿ ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡುವ ನೋಡಿ. ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ ಅಲ್ಲ. ಯಾವಾಗಲೂ ಒಂದೇ ರೀತಿ ಮಾಡೋದಕ್ಕಿಂತ ಬೇರೆ ಬೇರೆ ರೀತಿ ಮಾಡಿ ತಿಂದ್ರೆ ಉಂಟಲ್ಲ, ಬೀಟ್ರೂಟ್ ಹೆಲ್ತಿಗೆ ಕೂಡ ಒಳ್ಳೆಯದು. ನಿಮಗೆ ಅನಿಸ್ಬೋದು ಬೀಟ್ರೂಟಿಂದ ಕೂಡ ಈ ರೀತಿ ಮಾಡ್ಲಿಕ್ಕೆ ಆಗ್ತದಲ್ವಾ ಅಂತ ನಿಮಗೆ ಅನಿಸ್ಬೋದು. ಹಾಗೆ ಎಲ್ಲ ಪೂರಿಯನ್ನು ಕೂಡ ಇದೇ ರೀತಿ ಫ್ರೈ ಮಾಡಿ. ಎಲ್ಲ ಪೂರಿ ಕೂಡ ಉಬ್ಬಿ ಉಬ್ಬಿ ಬಂದಿದೆ, ಒಂದಕ್ಕಿಂತ ಒಂದು ಉಬ್ಬಿ ಉಬ್ಬಿ ಬಂದಿದೆ. ಪೂರ್ತಿ ಪೂರಿ ಕೂಡ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಹಾಗೆ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಕೂಡ ಆಗಿದೆ ನೋಡಿ. ನೋಡಿ ಕ್ರಿಸ್ಪಿ ಕೂಡ ಇದೆ. ಹಾಗೆ ನೋಡಿ ಚೆನ್ನಾಗಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಪೂರಿ ನಾವು ಇದು ಇದನ್ನು ಎಣ್ಣೆಗೆ ಹಾಕಿದ ತಕ್ಷಣ ಬೆಂಕಿ ಜಾಸ್ತಿ ಇರಲಿ, ಚೆನ್ನಾಗಿ ಉಬ್ಬಿ ಬಂದ ನಂತರ ಕೂಡಲೇ ಬೆಂಕಿಯನ್ನು ಪೂರ್ತಿ ಸಿಮ್ಮಿಗೆ ಇಟ್ಕೊಂಡ್ರೆ ಉಂಟಲ್ಲ ಚೆನ್ನಾಗಿ ಉಬ್ಬಿ ಬರ್ತದೆ. ಹಾಗೆ ಕ್ರಿಸ್ಪಿ ಕೂಡ ಇರ್ತದೆ ನೋಡಿ. ಚೆನ್ನಾಗಿ ಬಂದಿದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಕೂಡ ಉಬ್ಬಿ ಉಬ್ಬಿ ಬಂದಿದೆ. ಹಾಗೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ನಿಮಗೆ ರೆಸಿಪಿ ನೋಡುವಾಗಲೇ ಅಂದಾಜಾಗ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹೊಸ ಒಂದು ರೆಸಿಪಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಯಾರಾದ್ರು ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನೋಡಿ ಹೇಗೆ ಬಂದಿದೆ ನೋಡಿ.